ಮುಸಲ್ಮಾನರು ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವವರು ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಮಾಜಿ ಡಿಸಿಎಂ K S eshwarappa ಹೇಳಿದ್ದಾರೆ.
ಶ್ರೀರಾಮ್.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯ ಖಂಡಿಸಿ ಸಾಧು ಸಂತರ ರಕ್ಷಣೆಗೆ ಆಗ್ರಹಿಸಿ shivamogga ದಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ shivamogga ದಲ್ಲಿ ಪ್ರತಿಭಟನಾ ಸಭೆ ನಡೆಸಿತು. ಈ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಿಕ್ಕ ಸಿಕ್ಕಲ್ಲಿ ಹೊಡೆಯೋಕೆ ಶುರುವಾಗಿದೆ ಈ ಭಾರತ ದೇಶದಲ್ಲಿ ಮುಸಲ್ಮಾನರು ಉಳಿತಾರ? ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ ಪ್ರತಿನಿತ್ಯ ಹಿಂದೂಗಳಿಗೆ ತೊಂದರೆ ನೀಡಲಾಗ್ತಾ ಇದೆ. ಇದನ್ನ ವಿಶ್ವದ ಮುಸ್ಲಿಮರು ಗಮನಿಸಬೇಕು. ಭಾರತದಲ್ಲಿ ಇಷ್ಟು ಶಾಂತಿಯಿಂದ ಇದ್ದಾರೆ ಎಂದರೆ ಇದು ದೌರ್ಬಲ್ಯವಲ್ಲ ಎಂದು eshwarappa ಹೇಳಿದ್ರು. ಮುಂದೆ ಇದೇ ರೀತಿ ಮುಂದುವರೆದ್ರೆ ಪಾಕಿಸ್ತಾನವೂ ಇರಲ್ಲ, ಬಾಂಗ್ಲಾವೂ ಇರಲ್ಲ, ಅಖಂಡ ಭಾರತವಾಗುತ್ತೆ ಎಂದು eshwarappa ಗುಡುಗಿದ್ರು.
ಇಲ್ಲಿ ಸೇರಿದಂಥ ಎಲ್ಲ ಹಿಂದೂ ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಘಟನೆಗಳು ನೋಡಿದಾಗ ಈ ಮುಸಲ್ಮಾನರು ಅನ್ನ ಹಾಕದ ಮನೆಗೆ ಕನ್ನ ಹಾಕಂತ ರಕ್ತದವರು ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಬಾಂಗ್ಲಾ ವಿಮೋಚನೆ ಸಂದರ್ಭದಲ್ಲಿ ತಿನ್ನೋದಕ್ಕೆ ಅವ್ರಿಗೆ ಅನ್ನ ಇರಲಿಲ್ಲ. ಇದೇ ಇಸ್ಕಾನ್ ಸಂಸ್ಥೆಯವರು, ಇದೇ ಭಾರತದಿಂದ ಹಿಂದೂಗಳು ಅನ್ನ ಹಾಕಿದ್ದಕ್ಕೋಸ್ಕರ ಇವತ್ತು ಅವರು ನೆನಪು ಮಾಡ್ಕೋತಾ ಇಲ್ಲ. ಇವತ್ತೇನು ಆ ಸಂತ ಚಿನ್ಮಯರನ್ನ ಜೈಲಿಗೆ ಹಟ್ಟಿದ್ದಾರೆ, ಅವ್ರು ಸ್ವತಃ ಅವ್ರ ಕೈಯಿಂದನೇ ಈ ಮುಸಲ್ಮಾನರಿಗೆಲ್ಲ ಅನ್ನ ಹಾಕ್ತಿದ್ರು, ತಿನ್ನೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ. ಇವತ್ತಿನ ಪರಿಸ್ಥಿತಿ ಬಗ್ಗೆ ವಿವರ ನಾನು ಹೇಳಕ್ ಹೋಗಲ್ಲ, ಎಲ್ಲ ಹಿರಿಯರು ಮಾತಾಡ್ತಾರೆ. ನಾನು ಎರಡು ಮಾತು ಮಾತ್ರ ಮಾತಾಡಿ ನಾನು ಬೇರೆ ಉಡುಪಿಗೆ ಹೋಗ್ಬೇಕಾಗಿದೆ, ಮಾತಾಡ್ತೀನಿ. ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಇದೆ ಅಂದ್ರೆ, ಈ ಚಿನ್ಮಯ ದಾಸ್ ಅವ್ರ ಪರವಾಗಿ ಅಲ್ಲಿ ಒಬ್ಬ ಅಡ್ವೊಕೇಟ್ ರಾಮನ್ ಅನ್ನುವಂಥ ವ್ಯಕ್ತಿ ಅವ್ರ ಪರವಾಗಿ ವಕಾಲತ್ತು ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಆ ಮುಸಲ್ಮಾನ್ ಗುಂಡಾಗಳು ಆ ರಾಮನ್ ಅನ್ನಂಥ ಅಡ್ವೊಕೇಟ್ಗೆ ಹೊಡೆದು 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 ಅವ್ರಿವತ್ತು ಸಾಯೋ ಸ್ಥಿತಿಲಿದ್ದಾರೆ. ಎಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆ ಇದೆ ಲೆಕ್ಕ ಹಾಕಿ. ರಾಜೇಶ್ ಅವರು, ಪ್ರವೀಣ್ ಅವರೆಲ್ಲ ಮಾತಾಡಿದ್ರು.
ಒಂದು ಬಾಂಗ್ಲಾದೇಶದಲ್ಲಿ ಅಲ್ಲಿರೋ ಹಿಂದ್ ಹಿಂದೂಗಳ ಬಗ್ಗೆ ಇಷ್ಟರ ಮಟ್ಟಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ಭಾರತದಲ್ಲಿರುವಂತಹ ಹಿಂದೂಗಳು ಈ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಸಿಕ್ ಸಿಕ್ಕಲ್ಲಿ ಸಿಕ್ಕಿದ್ ತಗೊಂಡು ಹೊಡೆಯಕ್ಕೆ ಶುರು ಮಾಡಿದ್ರೆ ಈ ದೇಶದಲ್ಲಿ ಮುಸಲ್ಮಾನರು ಉಳಿತಾರ? ನಿಮಗೆ ತಂಗಿ, ಅಕ್ಕ, ತಾಯಿ ಯಾರು ನಿಮಗೆ ನೆನಪಿಲ್ಲ. ಎಲ್ಲ ಮುಸಲ್ಮಾನರು ಕೂಡ ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದೀರಿ. ಈ ದೇಶ ಭಾರತ, ಹೆಣ್ಣಿಗೆ ತಾಯಿ ಕೊಟ್ ಸ್ಥಾನ ಕೊಟ್ಟಿರಂತ ಭಾರತ. ಇಲ್ಲೇ ಯಾವ ಹಿಂದೂ ಕಾರ್ಯಕರ್ತನು ಕೂಡ ಮುಸಲ್ಮಾನರಿಗೆ ಅತ್ಯಾಚಾರ ಮಾಡಕ್ ಹೋಗಿಲ್ಲ, ಹೋಗಲ್ಲ. ಒಂದೇ ಒಂದು ಮಸೀದಿನ ಧ್ವಂಸ ಮಾಡಕ್ ನಾವು ಪ್ರಯತ್ನ ಮಾಡಿಲ್ಲ. ಒಂದು ಉದಾಹರಣೆ ಮಾತ್ರ ನೀವು ತೋರಿಸ್ಕೊಟ್ಟಿದ್ದೇವೆ. ಐನೂರು ವರ್ಷದ ಹಿಂದೆ ಆ ರಾಮ ಮಂದಿರವನ್ನ ನೀವು ಧ್ವಂಸ ಮಾಡಿ ಬಾಬ್ರಿ ಮಸೀದಿ ಕಟ್ಟಿದ್ರಿ. ಇನ್ನೊಮ್ಮೆ ನಮ್ಮ ದೇಶದಲ್ಲಿರಂತ ದೇವಸ್ಥಾನಗಳಲ್ಲಿ ಮುಟ್ಟಿದ್ರೆ ಹುಷಾರಂತ ಆ ಬಾಬ್ರಿ ಮಸೀದಿನ ಧ್ವಂಸ ಮಾಡಿ ತೋರಿಸಿದ್ದೇವೆ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಸಲ್ಮಾನರು ಹಿಂದೂಗಳನ್ನ ಪ್ರತಿನಿತ್ಯ ಪ್ರತಿನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ. ಜನಸಂಖ್ಯೆ ಎರಡೂ ಕಡೆನೂ ಕೂಡ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ವಿಶ್ವದ ಮುಸಲ್ಮಾನರು ಗಮನಿಸಬೇಕು. ಭಾರತ ಇಷ್ಟರ ಮಟ್ಟಿಗೆ ಸಹಿಷ್ಣುತವಾಗಿದೆ, ಶಾಂತಿಪ್ರಿಯ ದೇಶ ಆಗಿದೆ. ಎಷ್ಟೇ ಹಿಂದೂಗಳಿಗೆ ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದ ತೊಂದರೆ ಕೊಟ್ಟರು ಕೂಡ ಇಷ್ಟು ಶಾಂತಿಯಿಂದ ಇದ್ದಾರೆ ಅಂತ ಅರ್ಥ ದೌರ್ಬಲ್ಯ ಅಲ್ಲ ಇದು. ಇವು ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಕಿತ್ತಾಕಿದ್ ನಿಮ್ಗೆಲ್ರಿಗೂ ಗೊತ್ತಿದೆ. ಇದೇ ರೀತಿ ಮುಸಲ್ಮಾನರು ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಂದುವರೆದ್ರೆ ಬಾಂಗ್ಲಾದೇಶನೂ ಇರಲ್ಲ, ಪಾಕಿಸ್ತಾನ ಇರಲ್ಲ, ಅಖಂಡ ಭಾರತ ಆಗತ್ತೆ. ನಾನು ಅದಕ್ಕೋಸ್ಕರ ಹೇಳಕ್ ಹೊರಟಿರೋದು, ಯಾರೋ ಅಲ್ಲಿ ನಾಲ್ಕು ಜನ ಹಿಂದೂಗಳು ಹೋರಾಟ ಮಾಡ್ತೀರಿ ಅಂತ ಹೇಳಿದ್ರೆ ಎಷ್ಟು ಇವರು ಕ್ರೂರಿಗಳು ಅಂತಂದ್ರೆ, ಇವರೇ ಹೊಡೆದಂತ ಒಬ್ಬ ಹಿಂದೂ ನಾಯಕನಿಗೆ ಆಸ್ಪತ್ರೆ ಕರ್ಕೊಂಡೋಗಿ ಸೇರ್ಸಕ್ ಪ್ರಯತ್ನ ಮಾಡಿದ್ರೆ ಯಾವ ಆಸ್ಪತ್ರೆಯಲ್ಲೂ ಸೇರಕ್ಕೆ ಅವಕಾಶ ಕೊಟ್ಟಿಲ್ಲ. ಅವನು ಇವತ್ತು ನರಳುತ್ತಾ ಇದ್ದಾನೆ. ಇವತ್ತು ಬೆಳಿಗ್ಗೆ ಟಿವಿ ನೋಡ್ಕೊಂಡ್ ಬಂದೆ ನಾನು. ಬೆಳಿಗ್ಗೆ ಕೂಡ ಹಿಂದೂ ದೇವಸ್ಥಾನಗಳ ಧ್ವಂಸ ಆಗ್ತಾ ಇದೆ. ಜಗದ್ಗುರುಗಳು ಇಟ್ಕೊಂಡು ನಾವು ಇವತ್ತು ಸಭೆ ಮಾಡ್ತಾ ಇದ್ದೀವಿ. ಇದರ ಅರ್ಥ ಈ ದೇಶದ ಸಾಧು ಸಂತರು ಇವತ್ತು ಎದ್ದಿದ್ದಾರೆ. ಹಿಂದೆಂದೂ ಕೂಡ ಸಾಧು ಸಂತರು ಶಾಂತಿಯಿಂದ ಇರ್ರಿ, ಶಾಂತಿಯಿಂದ ಇರ್ರಿ ಅಂತ ಹೇಳ್ತಾ ಇದ್ರು.
ಒಬ್ಬ ಸನ್ಯಾಸಿ ಆದಿಚುಂಚನಗಿರಿ ಸ್ವಾಮೀಜಿಯವರು ಚಂದ್ರಶೇಖರ್ ಸ್ವಾಮಿಗಳು ಹೇಳಿದ್ರು, ಈ ದೇಶದಲ್ಲಿ ಮುಸಲ್ಮಾನರಿಗೆ ಮತದಾನ ಹಕ್ಕು ಕೊಡೋದೇ ತಪ್ಪು. ಈ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಅದನ್ನ ಇನ್ನೂ ಪುಷ್ಟೀಕರಣ ಕೊಡಕ್ಕೆ ಇಷ್ಟಪಡಲ್ಲ. ಆದ್ರೆ ಆ ಸ್ವಾಮೀಜಿಯವರು ತಕ್ಷಣ ಹೇಳಿದ್ರು, ಬೇರೆ ಬೇರೆ ಸ್ವಾಮಿಗಳು ಅವ್ರು ಹೇಳಿದ ತಕ್ಷಣ ಆಯ್ತಪ್ಪ ನಾನು ಹೇಳಿದ್ದು ಸರಿ ಇಲ್ಲ ಅಂದ್ರೆ ವಾಪಸ್ ತಗೋತೀನಿ ಅಂತ. ಆದ್ರೆ ಈ ದೇಶದಲ್ಲಿ ಅಂತ ರಾಜಕಾರಣ ಮಾಡ್ತಿರಂತ ಕಾಂಗ್ರೆಸ್ಸಿಗರು ಈ ರೀತಿ ಮುಸಲ್ಮಾನರು ಹಿಂದೂಗಳ ಮೇಲೆ ಮಾಡ್ತಿರಂತ ದಬ್ಬಾಳಿಕೆಗಳ ಮೇಲೆ, ಸಾಧು ಸಂತರ ಮೇಲೆ, ಮಕ್ಕಳ ಮೇಲೆ, ದೇವಸ್ಥಾನಗಳು ಪುಡಿ ಆಗ್ತಾ ಇರೋದ್ರ ಬಗ್ಗೆ ಒಬ್ಬರು ಚಕಾರ ಎತ್ತುತ್ತಾ ಇಲ್ಲಲ್ಲ. ಇದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿಯಾಗಿದೆ. ಎಲ್ಲ ಕಡೆನೂ ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತೀನಿ. ನೀವು ಯಾವ ಮಾರ್ಗದರ್ಶನ ಮಾಡ್ತೀರೋ ನಿಮ್ಮ ಮಾರ್ಗದರ್ಶನ ನಾವು ಹೋಗ್ತೇವೆ. ಅಖಂಡ ಭಾರತ ಈ ದೇಶಕ್ಕೆ ಹಾಗೆ ಆಗತ್ತೆ, ಇದರಲ್ಲಿ ಯಾವ ಅನುಮಾನವೂ ಬೇಡ ಅನ್ನೋ ಮಾತನ್ನ ತಿಳಿಸ್ತಾ ಸಾಧು ಸಂತರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಅವರೆಲ್ಲರೂ ಕೂಡ ಜಾಗೃತಿ ಆಗ್ತಿದ್ದಾರೆ, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ಹೇಳಿ ಅಂತ.